ಹಾಯ್ ಎಲ್ರಿಗೂ ನಮಸ್ಕಾರ. Anugraha one two three ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಆಂಟಿ ಕೂಡ ಬಂದಿಲ್ಲ. ಆಂಟಿ ಬರದೇ ಹೋದರೆ ಕೆಲಸ ಎಲ್ಲ ನಮ್ಮದೇ. ತುಂಬಾ ದಿವಸ ಆಗೋಯ್ತು ನಾನಂತೂ ಮನೆ ಕೆಲಸ ಎಲ್ಲ ಮಾಡಿ, ಹಾಗಾಗಿ ಸ್ವಲ್ಪ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ಡೈಲಿ ಇದ್ದಿದ್ದರೆ, ಡೈಲಿ ಪ್ರಾಕ್ಟೀಸ್ ಇದ್ದರೆ ನೀಟಾಗಿ ಆ ಟೈಮಿಗೆ ಅದದು ಆಗೋಗ್ಬಿಡುತ್ತೆ. ಇವತ್ತು ಸ್ವಲ್ಪ ಲೇಟಾಗೇ ಆಯಿತು. ಮಾಡೋಕ್ಕೆ ಬರಲ್ಲ ಮಾಡಲ್ಲ ಅನ್ನೋದೇನಿಲ್ಲ, ಮಾಡ್ತೀನಿ. ಆದರೆ ಅಭ್ಯಾಸ ಅನ್ನೋದನ್ನು ತಪ್ಪು ಹೋದರೆ ಎಲ್ಲವೂ ಕೂಡ ಕಷ್ಟ ಆಗೇ ಹೋಗುತ್ತೆ ಅಲ್ವಾ? ಸೊ ಹಾಗಾಗಿ ಅದೇ ರೀತಿ ಆಯಿತು. ಇನ್ನು ಸಂಜೆ ಕೂಡ ಆಂಟಿ ಬಂದಿರಲಿಲ್ಲ, ಅದಕ್ಕೋಸ್ಕರ ನಾವೇ ನಾನೇ ಕಾಫಿ ಎಲ್ಲ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಕಾಫಿ ಅಂದರೂ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಆಗುತ್ತೆ ಈ ಕಾಫಿ ಪೌಡ್ರಲ್ಲಿ ಕಾಫಿ ಮಾಡಿದ್ರೆ. ನಾನು ಇನ್ಸ್ಟೆಂಟಾಗೂ ಮಾಡ್ತೀನಿ, ಮತ್ತು ಅದು ಫಿಲ್ಟ್ರ್ ಕೂಡ ಮಾಡಿ ಕುಡಿಬೋದು. ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ಗ್ಯಾಸ್ಟ್ರಿಕ್ಕು ಅದು ಇದು ಯಾವುದೇ ರೀತಿಯ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಏನೂ ಬರೋದಿಲ್ಲ, ಆರಾಮಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ರೀತಿಯ ಕಲಬೆರಕೆ ಕೂಡ ಇರೋದಿಲ್ಲ. ಈ ಕಾಫಿ ಪುಡಿ ಏನಾದರೂ ಬೇಕು ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಅವ್ರ ನಂಬರ್ನ ಕೊಟ್ಟಿರ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ coffee powder ಮನೆಗೆ ಅವರೇ ಕೂಡ ಕಳಿಸ್ಕೊಡ್ತಾರೆ, ಆಯಿತಾ? ತುಂಬಾ ಟೇಸ್ಟಿಯಾಗತ್ತೆ ಕಾಫಿ ಅಂತೂ ಸೂಪರಾಗಿರುತ್ತೆ. ಇದೆಲ್ಲ ಆದಮೇಲೆ ಈವ್ನಿಂಗು ಮಕ್ಕಳು ಏನು ಮಾಡಿದ್ರು, ಪೇಂಟಿಂಗ್ ಕೂಡ ಮಾಡೋಣ ಮಮ್ಮಿ ಅಂತ ಹೇಳಿ ಹೇಳ್ತಾಯಿದ್ರು. ಸೊ ಹಾಗಾಗಿ ಗ್ಲಾಸ್ ಪೇಂಟಿಂಗ್ ಆಗಿರ್ಬೋದು, ಕ್ಯಾನ್ವಾಸ್ ಬೋರ್ಡ್ ಪೇಂಟಿಂಗು ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ. ನನ್ನ ಮೂರು ಜನ ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಪೇಂಟಿಂಗ್ ಮಾಡ್ತಾರೆ. ಅವರು ಯಾವುದೇ ರೀತಿಯ ವೇಸ್ಟ್ ಆ್ಯಂಡ್ ಕ್ರಾಫ್ಟು ಈ ರೀತಿಯೆಲ್ಲ ಮಾಡೋದಕ್ಕೆ ಅವ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ನಾವು ಕೂಡ ಚಿಕ್ಕವ್ರು ಇರ್ಬೇಕಾದ್ರೆ ನಾನು ಕೂಡ ಅದನ್ನೇ ಮಾಡ್ತಾಯಿದ್ದೆ ಜಾಸ್ತಿ. ನಮ್ಮ ಮನೆಯಲ್ಲೂ ಕೂಡ ಅದು ಹೇಳ್ತಾನೆ ಇದ್ದರು, ಈ ಸುಮ್ಮನೆ ಏನೋ ವೇಸ್ಟ್ ಮಾಡ್ತೀಯ ಟೈಮು ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು ಆಗ ಹೇಳ್ತಾಯಿದ್ರು. ಬಟ್ ಅದೇ ವೇಸ್ಟ್ ಆ್ಯಂಡ್ ಕ್ರಾಫ್ಟಿಂದನೇ ಎಷ್ಟೆಲ್ಲ ಕಲಿಬೋದು, ಏನೇನೆಲ್ಲ ಬಿಸ್ನೆಸ್ನ ಮಾಡ್ಬೋದು ಅಲ್ವಾ? ಸೊ ಹಾಗೆಯೇ ನನಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಪೇಂಟಿಂಗ್ಸ್ ಆಗಿರ್ಬೋದು, ಗ್ಲಾಸ್ ಪೇಂಟಿಂಗ್ಸು, ಮತ್ತು ಬ್ಯಾಂಗಲ್ಸ್ ಪೇ ಬ್ಯಾಂಗಲ್ಸು ಡೆಕೋರೇಟ್ ಮಾಡೋದು, ಫ್ಲವರ್ ಡೆಕೋರೇಟ್ ಮಾಡೋದು, ಈ ರೀತಿ ಎಲ್ಲ ನೋಡಿದ್ರಲ್ಲ, ಅವರು ಕೂಡ ಪೇಂಟಿಂಗ್ಸ್ನ ರೆಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದೆಲ್ಲ ಆದಮೇಲೆ ನೆಕ್ಸ್ಟ್ ಡೇ ಮದರ್ಸ್ ಡೇ ಇತ್ತು ಅಲ್ವಾ? ಸೊ ಮದರ್ಸ್ ಡೇ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ ಕೂಡ ಮದರ್ಸ್ ಡೇನ ನಾವು ಸಿಂಪಲಾಗಿ ನಮಗೆ ಎಷ್ಟಾಗುತ್ತೋ ಅಷ್ಟರಲ್ಲಿ ನಾವು ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಯಾಕಪ್ಪ ಅಂತ ಹೇಳಿದ್ರೆ, ನಮ್ಮ ಬರ್ತಡೇಗೆ ಪ್ರತಿ ವರ್ಷ ಕೂಡ ಪ್ರತಿ ಸರಿ ಕೂಡ ನಮ್ಮ ಮನೆಯಲ್ಲಿ ಯಾರದೇ ಬರ್ತಡೇ ಆಗಿರ್ಬೋದು ಕೇಕ್ ಕಟ್ಟಿಂಗ್ನ ಮಾಡೇ ಮಾಡ್ತೀವಿ. ಸೊ ಹಾಗಾಗಿ ಎಲ್ಲರೂ ಕೇಕ್ ಕಟ್ಟಿಂಗ್ ಮಾಡ್ತೀವಿ. ನಮ್ಮ ಅತ್ತೆಯವ್ರ ಬರ್ತಡೇ ಯಾವಾಗ ಹುಟ್ಟಿದ್ರು ಏನು ಎತ್ತ ಅನ್ನೋದು ಸ್ವಲ್ಪ ಕೂಡ ಇನ್ಫಾರ್ಮೇಷನ್ ಇರೋದೇ ಇಲ್ಲ ಅಲ್ವಾ, ಇಲ್ಲವೇ ಇಲ್ಲ. ಹಾಗಾಗಿ ಅವರ ಮದರ್ಸ್ ಡೇ ದಿವಸನೇ ಅವ್ರ ಬರ್ತಡೇ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಅದು ಈ ಸೆಲೆಬ್ರೇಷನ್ ಮಾಡಬೇಕಾದ್ರೆ ಯಾವುದಾದ್ರೂ ಒಂದು ಹಾಡು ಇರಲೇಬೇಕಲ್ವಾ? ಸೊ ಇವರಂತೂ ತುಂಬಾ ಚೆನ್ನಾಗಿ ಹಾಡು ಹೇಳ್ತಾರೆ, ಕೇಳಿ ಆಯಿತಾ.
ಅಮ್ಮ ನೀನು ನನಗಾಗಿ ಸಾವಿರ ವರುಷ ಸುಖವಾಗಿ ಬಾಳಲೇಬೇಕು ಈ ಮನೆ ಬೆಳಕಾಗಿ. ಅಮ್ಮ ನಮಗಾಗಿ ಸಾವಿರ ವರುಷ ಸುಖವಾಗಿ ಬಾಳಲೇಬೇಕು ಈ ಮನೆ ಬೆಳಕಾಗಿ. ಅಮ್ಮ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ.
ನೋಡಿದ್ರಲ್ಲ, ಕೇಳಿದ್ರಲ್ಲ ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾರೆ ಅಂತೇಳಿ. ಇವರಿಬ್ಬರು ವಾಯ್ಸು ತುಂಬಾ ಬ್ಯೂಟಿಫುಲ್ ಆಗಿದೆ. ಸೊ ಪ್ರತಿ ಸರಿ ಯಾವುದಾದ್ರೂ ಒಂದು ಸೆಲೆಬ್ರೇಟ್ ಆಗಲಿ, ಏನೇ ಆಗಲಿ, ನಾವಂತೂ ಇವ್ರ ಕೈಯಲ್ಲಿ ಹಾಡು ಹೇಳ್ಸೋದಂತೂ ಮಿಸ್ ಮಾಡೋದೇ ಇಲ್ಲ. ಅದೆಲ್ಲ ಆದಮೇಲೆ ಕೇಕ್ ಕಟಿಂಗ್ನ ಕೂಡ ಮಾಡೋಕ್ಕೆ ಹೊರಟ್ವಿ. ಹೀಗೆ ಕಟ್ ಮಾಡೋ ಟೈಮಲ್ಲಿ ಕೆಲವೊಂದಿಷ್ಟು ತಾಯಿ ಬಗ್ಗೆ ಏನಾದರೂ ಹೇಳೋಣ ಅಂತ ಹೇಳಿ ಹೇಳಿ ಅಂತ ಹೇಳಿ ಕೇಳಿದೆ. ಸೊ ಹಾಗಾಗಿ ತಾಯಿ ಎಷ್ಟು ಮುಖ್ಯ, ಯಾವ ರೀತಿ ಅವಳ ಕಷ್ಟವನ್ನು ಪಟ್ಟಿರ್ತಾಳೆ ಅನ್ನೋದನ್ನು ಹೇಳ್ತಾರೆ ಇವ್ರು, ಕೇಳಿ ನೋಡಿ ಆಯಿತಾ.
My friends, today we celebration the Mother's Day. ತಾಯಿಯ ಮಹಾ ಆ ತ್ಯಾಗವನ್ನು ನಾವು ಜನುಮ ಜನುಮ ಹುಟ್ಟಿ ಬಂದ್ರೂ ತೀರ್ಸಕ್ಕಾಗಲ್ಲ. ಆದ್ರಿಂದ ಈ ತಾಯಿಯಂದಿರ ದಿನವನ್ನು ಸುರಕ್ಷ ಸುರಕ್ಷಿತವಾಗಿ ನಮಗೆ ಗರ್ಭದಿಂದ ಕಾಪಾಡಿ ದೇವರು ನಮಗೆ ಈ ಭೂಮಿ ತಂದುಕೊಟ್ಟ ತಾಯಿಗೆ ನಮನಗಳು. Happy birthday to you. Happy birthday to you. Happy birthday to your mama. Happy birthday to you. May God bless you. May God bless you. Happy birthday, dear mama. Happy birthday. तुम्ही तिघं बी हात वा, तुम्ही तिघं बी हात वा, तुम्ही तिघं बी हात वा कटिंगला.
उरलं थांबा, तुला तिनेच कट करून परवा नाही काय.
फर्स्ट परवा नाही, तिने करून दे. गार्डन मध्ये.
ये राघव.
रागप्पा, रागप्पा, रागप्पा,
थांबा थांबा थांबा, खिचडी भात करू नको. जळ थांबा, जळ थांबा, सोड मग.
रागप्पा.
असं असं हलवून
ए फोटो धर.
ನೋಡಿದ್ರಲ್ಲ, ಹೀಗೆ ಒಬ್ರಿಗೊಬ್ರು ಕೇಕೆಲ್ಲ ತಿನ್ನಿಸ್ಕೊಂಡು ನನ್ನ ಮಕ್ಕಳು ಕೂಡ ಹಾಡು ಹೇಳಬೇಕು ಅಂತ ಹೇಳಿದ್ರು. ಸೊ ಅವರು ಕೂಡ ಹಾಡನ್ನು ಹೇಳ್ತಾರೆ. ಅವರು ಹಾಡಿದ್ರೆ ಹೇಗಿರುತ್ತೆ ವಾಯ್ಸು ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ.
ಮಗನಿಗೆ ತಾಯಿ ದೈವ, ಇಲ್ಲಿ ತ್ಯಾಗ ಪ್ರೀತಿಯ ಕರುಳಿನ ಬಂದ ನೋಡು, ಜಗದ ಬಾರಿಷ ಗರವ ಜಿಗಿದು ಮೀರಿಸುವ ಪ್ರಬಲ ಧೈರ್ಯ ನೀಡಿರುವ ಶಿವನೇ ಶಿವನೇ. ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ವಿಖಿಲಂ ಶಿವನೇ ಶರಣಂ.
ಓಕೆ.
Candles tasty.
ನೋಡಿದ್ರಲ್ಲ, ಹೀಗೆ ಒಬ್ರಿಗೊಬ್ರು ಕೇಕ್ ತಿನ್ನಿಸ್ಕೊಂಡು ನಾವಂತೂ ತುಂಬಾ ಎಂಜಾಯ್ ಮಾಡಿದ್ದಾಯಿತು.
ಏಯ್ ಜಲ್ದಿ ಬನ್ನಿ ಬರೀ.
ಇದೆಲ್ಲ ಆದಮೇಲೆ ನಮ್ಮ ಮಕ್ಕಳು ನಮಗೆ ಕೇಕ್ ತಿನ್ನಿಸ್ಬೇಕು, ಅವ್ರ ಮಕ್ಕಳು ಅವ್ರಿಗೆ ಕೇಕ್ ತಿನ್ನಿಸ್ಬೇಕು, ನಮ್ಮ ಯಜಮಾನರು ನಮ್ಮ ಭಾವ ಅವ್ರ ಮಕ್ಕಳು ಅವ್ರಿಗೆ ಕೇಕ್ ತಿನ್ನಿಸೋದು. ಸೊ ಇದೆಲ್ಲ ಆದ ನಂತರ ತಾಯಿ ಒಂದು ರೇಗಾಟ ಇಲ್ಲದೆ ಹೋದರೆ ಕಂಪ್ಲೀಟ್ ಆಗುತ್ತಾ ಮದರ್ಸ್ ಡೇ ಅನ್ನೋದು? ಇಲ್ಲಿ ನೋಡಿ, ಅದೇ ಆಯಿತು. ಸೊ ಈ ರೀತಿಯ ಒಂದು ಸಿಚುವೇಶನ್ ಇಲ್ಲ ಅಂತಂದರೆ ತ ಮದರ್ಸ್ ಡೇ ಕಂಪ್ಲೀಟ್ ಆಗೋದೇ ಇಲ್ಲ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ಈ ರೀತಿಯಾಗಿ ಸೆಲೆಬ್ರೇಟ್ ಮಾಡಿದ್ದಾಯಿತು. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್, ಶೇರ್, ಕಾಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್.